ನಮಸ್ಕಾರ ರೀ ಎಲ್ಲರಿಗೂ. ಅಡುಗೆ ಅಂದ್ರೆ ಬರೇ ನಮ್ಮ ಹೊಟ್ಟೆ ತುಂಬಿಸು ಇಂಧನ ಅಷ್ಟ ಅಲ್ರಿ, ಅದ ಮನೆಯವ್ರ ಎಲ್ಲರ ಸಂಬಂಧವನ್ನು ಬೆಸೆಯುವ ಬಂಧನನೂ ಕೂಡ ಹೌದ್ರಿ. ಅಡುಗೆ ಸಂಭ್ರಮ ಆಗಿರ್ಬೇಕ್ರಿ. ಹಂಗ ಇವತ್ತಿನ ವಿಡಿಯೋದಾಗ ಸಂಕ್ರಾಂತಿಯ ಭೋಗಿ ಹಬ್ಬದ ವಿಶೇಷ ಭಾಳ ಮಸ್ತಾಗಿ ಉತ್ತರ ಕರ್ನಾಟಕದ ಕಡೆ ಮಾಡುವಂತಹ ಈ ಒಂದು ಬಜ್ಜಿ ಪಲ್ಯ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವ್ರಿ. ಈ ವರ್ಷದ ಎಲ್ಲ ಹೊಸದಾಗಿ ಬಂದಿರುವಂತಹ ತರಕಾರಿಗಳನ್ನ ಸಂಭ್ರಮಿಸುವಂತಹ ಒಂದು ರೆಸಿಪಿ ರೀ. ಹಾಗಾದ್ರೆ ನೋಡಕ್ರಿ, ಅದಕ್ಕಿಂತ ಮೊದಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮೊದಲಿಗೆ ಒಂದು ಯಾವುದೇ ಬೌಲ್ದಾಗ ನಾವಿಲ್ಲಿ ಮಡಿಕೆ ಕಾಳು ಎಲ್ಲ ಒಂದೊಂದು ಟೇಬಲ್ ಸ್ಪೂನ್ ಹಾಕೊಂತ ಹೋದ್ರೂ ನಡಿತೈತಿ, ಗೊತ್ತಾದ್ರಲ್ಲ. ಅಲಸಂದಿ ಮತ್ತು ಮಡಿಕೆ ಕಾಳು ಎರಡು ಹಾಕಿದ್ರೆ, ಫಸ್ಟ್ನೇದು ಅಲಸಂದಿ, ಎರಡನೇದು ಮಡಿಕೆ ಕಾಳು, ಆಮೇಲೆ ರಾಜ್ಮಾ, ಅದಾದ ನಂತರ ವಟಾಣಿ, ಆಮೇಲೆ ಹುರುಳಿಕಾಳು, ಅದಾದ ನಂತರ ನಾವಿಲ್ಲಿ ಚೋಲೆ ಅಥವಾ ಕಾಬೂಲ್ ಚನ, ಅದಾದ್ಮೇಲೆ ಕಡಲೆಕಾಳು, ಹಂಗೆ ನೆಕ್ಸ್ಟ್ ಇಲ್ಲಿ ಹೆಸರು ಕಾಳನ್ನು ಹಾಕಿದೆವು. ಅದಾದ ನಂತರ ಸ್ವಲ್ಪ ಶೇಂಗಾ ಎಲ್ಲ ಥರನೂ ಒಂದು ಇಟಿ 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 ಇಟ್ಟು ಹಾಕೋತ ಹೋಗ್ರಿ, ಗೊತ್ತಾತ್ರಲ್ಲ. ಇಷ್ಟ ಆದ್ಮೇಲೆ ತ ಅದಕ್ಕೆ ನೀರನ್ನು ಸೇರಿಸಿ ನೀವೇನು ಮಾಡಬೇಕು ಅಂತಂದ್ರೆ ಒಂದ್ಸಲ ವಾಶ್ ಮಾಡಿರಿ, ಆಮೇಲೆ ತ ನೆನೆಯಾಕ ಬಿಟ್ಟು ಬಿಡ್ರಿ, ತಿಳಿತ್ರ. ಓವರ್ ನೈಟ್ ನೆನೆಸಿದ್ರೆ ಸಾಕು. ಆಮೇಲೆ ತ ನೆಕ್ಸ್ಟ್ ಇಲ್ಲಿ ಬೇಳೆಗಳದಾವ್ರಲ್ಲ, ಅದಕ್ಕೆ ನಾವಿಲ್ಲಿ ಫಸ್ಟಿಗೆ ಹೆಸರು ಬೇಳೆ, ತೊಗರಿ ಬೇಳೆ, ಕಡಲೆಬೇಳೆ, ಅದಾದ್ಮೇಲೆ ತ ಈ ಉದ್ದಿನ ಬೇಳೆ ರೀ. ಹಂಗೆ ನೆಕ್ಸ್ಟ್ ಏನು ರೀ ಅಂತಂದ್ರೆ ಸ್ವಲ್ಪ ಚೆನ್ನಾಗಿ ಬೇಳೆ ಅಥವಾ ಕೆಂಪು ಬೇಳೆ ಅವನ್ನೂ ನಾವು ವಾಶ್ ಮಾಡಿ ನೆನೆಸಿ ಇಟ್ಕೊಳ್ಬೇಕ್ರಿ, ತಿಳಿತಿಲ್ಲ. ಇಷ್ಟ ಚಲೋ ತಂಗಿ ಓವರ್ ನೈಟ್ ಮಾಡಿದ್ರಿ ಅಂತಂದ್ರೆ ಮುಂಜಾನೆ ನೀವು ಭೋಗಿ ಹಬ್ಬದ ದಿನ ಭಾಳ ಮಸ್ತಾಗಿ ಈ ಬಜ್ಜಿ ಪಲ್ಯ ಮಾಡ್ಕೊಳ್ಬಹುದು, ಗೊತ್ತಾತ್ರಲ್ಲ. ಇನ್ನು ಮುಂದಕ್ಕೆ ಹೋಗೋಣ. ಈಗ ನೋಡ್ರಿ, ಅವು ಎಲ್ಲ ಕಾಳುಗಳನ್ನ ನಾವು ನೆನೆಸಿಟ್ಟಿದ್ದೀವಲ್ಲ, ಎಲ್ಲನೂ ನೆನೆದಾವು. ಇದ್ರಾಗ ಎಷ್ಟು ಬೇಕೋ ತಕ್ಕೊಂಡು ಅಷ್ಟ ಮಾಡವ್ರದೀವಿ. ಹಂಗೆ ಬೇಳೆಗಳನ್ನು ನಾವು ಇಲ್ಲಿ ನೆನೆಸಿಟ್ಟಿದ್ದೀವಿ. ಒಂದು ಕುಕ್ಕರ್ದಾಗ ಮೊದಲಿಗೆ ಕಾಳುಗಳು ನಮಗೆ ಎಷ್ಟು ಬೇಕೋ ಅವನ್ನೆಲ್ಲ ಕಾಳುಗಳನ್ನ ಹಾಕೊಂಡು ರೀ. ಅದಕ್ಕೆ ನಾವಿಲ್ಲಿ ಒಂದು ಎರಡು ಕಪ್ ನೀರನ್ನು ಸಹ ಸೇರಿಸೋಣ ರೀ, ಗೊತ್ತಾದ್ರಲ್ಲ. ಎರಡು ಕಪ್ ನೀರನ್ನು ಸೇರಿಸಿ ನೀವು ಇದನ್ನು ಕುದಿಯಾಕ ಇಟ್ಬಿಡ್ರಿ. ಇನ್ನು ಅಸಲಿ ಆಟ ಶುರು ಆಕತ್ರಿ. ಇಲ್ಲಿ ನೋಡ್ರಿ, ಅವರೆಕಾಯಿ, ಹಂಗೆ ಗೆಣಸು, ಮತ್ತು ಅವರೆಕಾಳು, ಅದಾದ ನಂತರ ಸುಲಗಾಯಿ, ಅದಾದ ಮೇಲ್ತ ಒಂದು ಬಾರಿಕಾಯಿ, ಅದಾದ ನಂತರ ಕುಂಬಳಕಾಯಿ, ಹಂಗೆ ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್, ಆಮೇಲೆ ಮೂಲಂಗಿ, ಅದಾದ ನಂತರ ಚೌಳಿಕಾಯಿ, ಬಟಾಟಿ ಅಥವಾ ಆಲೂಗಡ್ಡೆ ಮತ್ತು ಅವರೆಕಾಯಿ, ಆಮೇಲೆ ಬದನೆಕಾಯಿಯನ್ನು ತೊಗೊಂಡಿದ್ದೀವಿ ರೀ. ಅದಾದ ನಂತರ ಇಲ್ಲಿ ಚಕೋತನ ಸೊಪ್ಪು, ಮೆಂತೆ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಹಂಗೆ ಕಡಲೆ ಸೊಪ್ಪು, ಅದಾದ ನಂತರ ಒಣ್ಣೆದ ಪಾಲಕ್ ರೀ. ಆಮೇಲೆ ಇಲ್ಲಿ ಸ್ಪ್ರಿಂಗ್ ಆನಿಯನ್ ಮತ್ತು ಇದು ಗ್ರೀನ್ ಗಾರ್ಲಿಕ್ ಅಂದ್ರೆ ಹಸಿ ಬೆಳ್ಳುಳ್ಳಿ, ತಿಳಿತಿರಲ್ಲ. ಅದಾದ ನಂತರ ನೆಕ್ಸ್ಟ್ ಇಲ್ಲಿ ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಶುಂಠಿಯನ್ನು ತೊಗೊಂಡಿದ್ದೀವಿ, ಗೊತ್ತಾದ್ರಲ್ಲ. ಹಂಗೆ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಇಲ್ಲಿ ಟೊಮ್ಯಾಟೊ ತೊಗೊಂಡಿದ್ದೆವು, ಗೊತ್ತಾದ್ರಲ್ಲ. ಅದಾದ ನಂತರ ಟೋಟಲ ಇದನ್ನೇನು ಮಾಡ್ರಿ, ಆ ಕಡೆ ಕುದಿಯಾಕತ್ತಾವ ಕಾಳುಗಳ, ಒಂದು ಖಾರ ಕಲ್ಲಾಗ ನಾವಿಲ್ಲಿ ಬೆಳ್ಳುಳ್ಳಿ ತೊಗೊಂಡ ಜಜ್ಜಾತಿದೀವಿ ರೀ. ಒಂದು ಸ್ವಲ್ಪ ಕುಟ್ಟಿ ನೀವು ಬೆಳ್ಳುಳ್ಳಿಯನ್ನು ತೆಗೆದ ಇಟ್ಕೊಂಡ್ಬಿಡ್ರಿ. ಅದಾದ ನಂತರ ಶುಂಠಿನೂ ಹಂಗೆ ಒಂದು ಸ್ವಲ್ಪ ಅದನ್ನು ಕುಟ್ಟಿ ಅದ್ರಾಗ ಹಸಿಮೆಣ್ಸಿಕಾಯಿ ನೀವು ಎಷ್ಟು ಒಂದು ಹತ್ತು ಹನ್ನೆರಡು ಹಸಿಮೆಣ್ಸಿಕಾಯನ್ನು ಹಾಕಿ ಉಪ್ಪನ್ನು ಸ್ವಲ್ಪ ಹಾಕಿ ಅದಾದ ನಂತರ ಅದನ್ನು ನೀವು ಕುಟ್ಕೊಂಡು ತೊಗೊಳ್ಬೇಕಾಕೈತ್ರಿ. ಗೊತ್ತಾದ್ರಲ್ಲ? ಇಷ್ಟೆಲ್ಲ ಕುಟ್ಟಿ ಖಾರ ನೀವು ರೆಡಿ ಮಾಡಿ ಇಟ್ಕೊಂಡಂದು ಆಯಿತು. ಇನ್ನು ಮುಂದಕ್ಕೆ ಹೋಗೋಣ ನೋಡಿ. ಆ ಕಾಳು ಏನು ಕುದಿಯಾಕಿಟ್ಟಿದ್ದೀವ್ರಲ್ಲ, ಆ ಕಾಳು ಚಲೋ ತಂಗಿ ಕುದ್ದಿರ್ತಾವೆ. ನೀವು ತೆಗೆದು ನೋಡ್ಬೋದು ರೀ. ಒಂದು ಮೂರು ವಿಜಿಲ್ ಹೊಡಿಸಿದ್ರೆ ಬರೋಬ್ಬರಿಯಾಗಿ ಕುದ್ಬಿಟ್ಟಿರ್ತಾವೆ. ಆಮೇಲೆ ತ ಈಗ ಏನು ನಿಮಗೆ ನಾವು ತರಕಾರಿಗಳನ್ನ ತೋರಿಸಿದೇವ್ರಲ್ಲ, ಈ ತರಕಾರಿಗಳನ್ನ ಒಂದು ಕುಕ್ಕರ್ದಾಗ ಹಾಕಿ ಮತ್ತು ಉಳಿದಿದ್ದ ಸೊಪ್ಪುಗಳನ್ನು ನೀವು ಕುಕ್ಕರ್ದಾಗ ಹಾಕ್ಬೇಕ್ರಿ. ಈಗ ತಿಳಿತ್ರಲ್ಲ, ಅದ್ರ ಜೊತೆ ಆ ಬೇಳೆ ನೆನೆಸಿಟ್ಟಿದ್ರಲ್ಲ, ಬೇಳೆಗಳನ್ನು ತಂದು ಇಲ್ಲಿ ಕುಕ್ಕರ್ದಾಗ ಹಾಕಿ ಅದ್ರ ಜೊತೆ ಟೊಮ್ಯಾಟೊ ಟೊಮೆಟೊ ಹಾಕಿದ ನಂತರ ನಾವು ಅದಕ್ಕೆ ನೀರನ್ನು ಸೇರ್ಸೋಣ. ನೀವು ನೋಡಿರಿ, ಒಂದು ಎರಡು ಕಪ್ ನೀರು ಸೇರಿಸ್ರಿ. ಹಂಗೆ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ರಿ. ಅರಿಶಿನ ಪುಡಿ ಹಾಕಿದ ನಂತರ ಇದನ್ನು ನೀವು ಒಂದು ಮೂರು ವಿಸಿಲ್, ಮೂರರಿಂದ ನಾಲ್ಕು ನಡಿತೈತ್ರಿ, ಅಟ್ಟು ಸೀಟಿ ಹೊಡ್ಯಾಕ ಬಿಟ್ಟು ಬಿಡ್ರಿ. ಈಗ ನೀವು ನೋಡ್ಬೋದು ಬರೋಬ್ಬರಿಯಾಗಿ ಆ ಎಲ್ಲ ತರಕಾರಿಗಳನ್ನು ಕುದ್ದು ಬಂದಾವೆ. ಇದಕ್ಕೆ ಉತ್ತರ ಕರ್ನಾಟಕದ ಕಡೆ ಗಜಿಬಿಜಿ ಪಲ್ಯ ಅಂಥೇಳಿ ಕರೆಯೋದೂ ಒಂದು ವಾಡಿಕೆ ರೀ. ಎಲ್ಲ ಥರ ಇರ್ತೈತಿ ಮಿಕ್ಸ್. ಈಗ ನಾವು ನಿಮಗೆ ಇಲ್ಲ ಅಂತಂದ್ರು ಮೂವತ್ತೆರಡಕ್ಕಿಂತ ಜಾಸ್ತಿಯ ಐಟಮ್ಸನ್ನು ನಿಮಗಿಲ್ಲಿ ನಾವು ಹಾಕಿ ತೋರ್ಸಾಕತ್ತೀವಿ. ಐವತ್ತಾರು ಹಾಕ್ತಾರೆ ಕರೆ ಹೇಳ್ತಾರಂತಂದ್ರೆ ನಾವು ಇದ್ರಾಗ ಇನ್ನೂ ಒಂದೊಂದೊಂದೊಂದು ಭಾಳ ಮಿಸ್ ಮಾಡಿದ್ದೀವಿ. ಯಾವುದು ನಿಮಗೆ ಸಿಗ್ತೈತೋ ಅದರಲ್ಲೇ ಮಾಡೋಕೆ ಟ್ರೈ ಮಾಡಿರಿ, ಭಾಳ ಭಾರಿ ಆಗ್ತೈತಿ. ಈಗ ಇದನ್ನೆಲ್ಲನೂ ಒಂದೀಟು ಕಡಗಲ್ ತೊಗೊಂಡು ಚೆನ್ನಾಗಿ ಕಡೀರಿ, ಚಲೋ ತಂಗಿ ಮಿಕ್ಸ್ ಮಾಡಿ. ಹುಟ್ಟು ತೊಗೊಂಡಿದ್ರೆ ಅದು ಹುಟ್ಲೆ ಮಿಕ್ಸ್ ಮಾಡ್ರು ನಡಿತೈತಿ. ಅದಾದ ನಂತರ ಅದ್ರಾಗನ ಈ ಎಲ್ಲ ಕಾಳುಗಳನ್ನು ನೀವು ಸೇರಿಸಿ ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡಿ ತೊಗೋಬೇಕ್ರಿ. ಅದಾದ ನಂತರ ಒಂದು ಪಾತ್ರೆದಾಗ ಸ್ವಲ್ಪ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ ನಂತರ ಅದಕ್ಕೆ ನಾವಿಲ್ಲಿ ಸಾಸ್ವಿ, ಜೀರಿಗೆ, ಆಮೇಲೆ ತ ಬಿಳಿ ಎಳ್ಳು ಇಷ್ಟು ಸೇರಿಸಿದೇವ್ರಿ. ಅದಾದ ನಂತರ ಒಂದಿಟ್ಟು ಇಂಗನ್ನು ಅದ್ರಾಗ ನಾವು ಹಾಕೋನು. ಹಾಕಿದ ನಂತರ ಆಮೇಲೆ ಅದಕ್ಕೆ ದಮ್ ದಮ್ಮಾಗಿ ಜಜ್ಜಿಟ್ಟಂತಹ ಬೆಳ್ಳುಳ್ಳಿ, ಆಮೇಲೆ ಸಣ್ಣದಾಗಿ ಕಟ್ ಮಾಡಿದಂತಹ ಹಸಿ ಬೆಳ್ಳುಳ್ಳಿ, ಅದಾದ ನಂತರ ಸ್ಪ್ರಿಂಗ್ ಆನಿಯನ್. ಹಸಿ ಬೆಳ್ಳುಳ್ಳಿ ನಾವು ನಿಮಗೆ ಹಿಂದಿನ ವಿಡಿಯೋದಾಗ ತೋರಿಸಿದ್ದೀವಿ. ಗ್ರೀನ್ ಗಾರ್ಲಿಕ್ ರೀ, ಯಾರೇ ನೋಡಿಲ್ಲ ಅಂತಂದ್ರೆ ಸರ್ಚ್ ಮಾಡಿ ನೋಡ್ಬೋದು. ಅದಾದ ನಂತರ ನೆಕ್ಸ್ಟ್ ಕರಿಬೇವು ಒಂದು ಸ್ವಲ್ಪ ಹಾಕಿದ್ದೀವಿ. ಆಮೇಲೆ ತ ಮಿಕ್ಸ್ ಮಾಡಿದ್ವಿ. ಹಸಿ ಬೆಳ್ಳುಳ್ಳಿ ಮತ್ತು ಸ್ಪ್ರಿಂಗ್ ಆನಿಯನ್ ತಪ್ಪಲು ಉಳ್ಳಾಗಡ್ಡಿ ಒಳಗೆ ಕನ್ಫ್ಯೂಸ್ ಮಾಡ್ಕೊಳಂಗಿಲ್ಲ, ಅದನ್ನು ಹೇಳೀನಿ ನಾನು ನಿಮಗೆ. ಆಮೇಲೆ ನೆಕ್ಸ್ಟ್ ಕುಟ್ಟಿಟ್ಟಂತಹ ಹಸಿ ಖಾರನೂ ನಾವಿಲ್ಲಿ ತೊಗೊಂಡು ಬಂದು ಹಾಕ್ಬೇಕ್ರಿ. ಅದಾದ ನಂತರ ಒಂದು ಈಟ ಅರಿಶಿನ ಪುಡಿನೂ ನಾವು ಸೇರ್ಸಾಕತ್ತೀವಿ. ಅರಿಶಿನ ಪುಡಿ ಹಾಕಿ ಇದೆಲ್ಲನೂ ಚಲೋ ತಂಗಿ ಬೇಯೋಂಗೆ, ಯಾಕಂದ್ರೆ ಹಸಿ ಬೆಳ್ಳುಳ್ಳಿ ಬೇರೆ ಹಾಕಿದಿರಲ್ಲ, ಅದು ಬೇಯುವಂಗೆ ಒಂದು ಈಟು ಚಲೋ ತಂಗಿ ನೀವು ಮಿಕ್ಸ್ ಕೊಡಬೇಕು. ಇಟ್ಟು ಚಲೋ ತಂಗಿ ನೀವಂತೂ ಮಿಕ್ಸ್ ಮಾಡಬೇಕು. ಪಲ್ಯ ಅಗದಿ ಸಿಂಪಲ್ ರೀ, ಆದ್ರೆ ಅಗದಿ ಮಸ್ತಾಗಿರುವಂತಹ ಸಂಕ್ರಾಂತಿಗೆ ಮಾಡುವಂಥ, ಅಂದ್ರೆ ಭೋಗಿ ಹಬ್ಬದ ದಿನ ಮಾಡುವಂತಹ ಒಂದು ಪಲ್ಯ. ಇಲ್ಲಿ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕಿ ಮಿಕ್ಸ್ ಕೊಡತ್ತದೇವ್ರಿ. ಇಷ್ಟು ಮಿಕ್ಸ್ ಕೊಟ್ಟ ನಂತರ ಎಲ್ಲ ಏನು ನಾವು ಕುದಿಸಿಟ್ಟಿದ್ದೀವಲ್ಲ ಆ ಎಲ್ಲ ತರಕಾರಿಗಳ ಮಿಕ್ಸ್ ಮಿಶ್ರಣ ಏನಿತ್ತಲ್ಲ ಅದನ್ನು ತಂದೀಗ ನಾವು ಇಲ್ಲಿ ಕೂಡಿಸ್ಬೇಕ್ರಿ. ಖಾರ, ಅರಿಶಿನ ಅವೆಲ್ಲದ್ರ ಜೊತೆ ಕೂಡ್ಕೊಳ್ಳೋಂಗೆ ಮಿಕ್ಸ್ ಮಾಡ್ಬೇಕ್ರಿ.
ನಿಮಗೆ ನಾ ಹೇಳತ್ತಿದ್ದೀನಿ ರೀ, ಭೋಗಿ ಹಬ್ಬದ ದಿನ ಮಾಡುವಂತಹ ಒಂದು ವಿಶೇಷ ಪಲ್ಯ ಅಂಥೇಳಿ. ಭೋಗಿ ಹಬ್ಬದ ದಿನ ಡೋಗಿ ನೀರು ಕಾಣ್ತೈತಂತ್ರಿ, ಫುಲ್ಲೆಲ್ಲ ಮೈಯೆಲ್ಲ ಎರ್ಕೊಂಡು ಮಧ್ಯಾಹ್ನ ಊಟಕ್ಕೆ ಭಾಳ ಮಸ್ತಾಗಿ ಮಾಡುವಂತಹ ಒಂದು ಭೋಗಿ ಹಬ್ಬದ ವಿಶೇಷ ರೀ ಇದು. ಆಮೇಲೆ ಇದಕ್ಕೆ ಎಷ್ಟು ಬೇಕೋ ನೋಡಿ ಅಷ್ಟ ಉಪ್ಪು ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಿ, ತಿಳಿತಿರಲ್ಲ ಅಟ್ಟ ನೋಡಿರಿ. ಇದಾದ ನಂತರ ಇದ್ರಾಗ ಮತ್ತೆ ಬೇರೆ ಬೇರೆ ಪಲ್ಯ, ಕುಂಬಳಕಾಯಿ ಪಲ್ಯನೂ ಸೇರಿಸ್ತಾರೆ. ಲಾಸ್ಟಿಗೆ ಒಂದು ಸ್ವಲ್ಪ ತುಪ್ಪ ಹಾಕಿ ನೀವು ಅದನ್ನು ಮೇಲ್ಗಡೆ ಕ್ಲೋಸ್ ಮಾಡಿದ್ರೆ ಮುಗ್ದು ಹೋಗ್ತೈತಿ. ಹಾತರ್ಕಿ ಪಲ್ಯ ಹಾಕ್ತಾರೆ ಹಂಗೆ. ಆಮೇಲೆ ತ ನೀವು ನವಿಲು ಕೋಸು ಹಾಕ್ಬೋದು. ಆಮೇಲೆ ಮತ್ತೆ ಬೇರೆ ಬೇರೆ ನಿಮಗೆ ಯಾವ್ದು ಬೇಕೋ ಆ ಎಲ್ಲ ಥರದ ಪಲ್ಯಗಳನ್ನ ವಿಶೇಷವಾಗಿ ಈ ಚಳಿಗಾಲದಾಗ ಬೆಳೆಯುವಂತಹ ಎಲ್ಲ ಪಲ್ಯಗಳನ್ನ ಇದ್ರಾಗ ಆ್ಯಡ್ ಮಾಡಬಹುದ್ರಿ. ಗೊತ್ತಾತ್ರಲ್ಲ? ಇಷ್ಟ ಒಂದು ಸಿಂಪಲಾಗಿ ಸರಳವಾಗಿ ಅತಿ ಮಸ್ತಾಗಿರುವಂತಹ ಬಜ್ಜಿ ಪಲ್ಯ ಏಕದಮ್ ಅಂದ್ರೆ ಏಕದಮ್ ಸ್ಪೆಷಲ್ಲಾಗಿ ರೆಡಿ ಆಗ್ತೈತ್ರಿ. ತಿಳಿತಿಲ್ಲ? ನೋಡಾಕನು ಅಟ್ಟ ಚಂದ, ಅಷ್ಟೇ ಆರೋಗ್ಯಕರವಾದಂಥ. ಯಾಕಂತಂದ್ರೆ ಎಲ್ಲ ಗುಣಗಳನ್ನು ಈ ಒಂದು ಭಾಳ ಮಸ್ತಾಗಿರುವಂತಹ ಬಜ್ಜಿ ಪಲ್ಯ ಹೊಂದಿರ್ತೈತ್ರಿ. ಗೊತ್ತಾತ್ರಲ್ಲ? ಸರ್ವ ಗುಣಗಳ ಸಂಪನ್ನೆ ಅನ್ಬೋದ್ರಿ ನೀವು ಇದಕ್ಕೆ, ಹೌದ್ರಿ? ಹಂಗೆ ಇದ್ರ ಜೊತೆ ನಿಮಗೆ ಖಡಕ್ಕಾಗಿ ಮಾಡಿ ತೋರಿಸಿದಂತಹ ಸಜ್ಜಿ ರೊಟ್ಟಿ ಬಜ್ಜಿ ಪಲ್ಯ ಎಂಜಾಯ್ ಮಾಡೋದ ಮರ್ಯಾಕೆ ಹೋಗಬ್ಯಾಡ್ರಿ, ಮಿಸ್ ಮಾಡಬೇಡ್ರಿ. ಈ ಒಂದು ಸಂಕ್ರಾಂತಿಯ ಭೋಗಿ ಹಬ್ಬಕ್ಕೆ ತಪ್ಪಲಾರ್ದ ಮಾಡ್ಕೊರಿ ಅಂಥೇಳಿ ನಾವು ಹೇಳ್ತೀವಿ. ಸಜ್ಜಿ ರೊಟ್ಟಿ ಖಡಕ್ ರೊಟ್ಟಿ ಹೆಂಗೆ ಮಾಡೋದು ಅಂಥೇಳಿ ಹಿಂದಿನ ವಿಡಿಯೋದಾಗ ನಾವು ತೋರಿಸಿದ್ದೀವಿ, ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ಬೋದು. ಹಂಗೆ ಸಂಕ್ರಾಂತಿಗೆ ಅಂತ ಹೇಳಿ ನಾವು ಒಂದು ಪ್ಲೇಲಿಸ್ಟ್ ರೆಡಿ ಮಾಡಿದ್ದೀವಿ. ಸಂಕ್ರಾಂತಿಯ ಎಲ್ಲ ರೆಸಿಪಿಗಳು ಆ ಒಂದೇ ಪ್ಲೇಲಿಸ್ಟ್ದಾಗ ನಿಮಗೆ ಸಿಗ್ತಾವೆ. ಹಂಗೆ ಈ ಒಂದು ಬಜ್ಜಿ ಪಲ್ಯದಾಗ ಪುಂಡಿ ಪಲ್ಯ ಹಾಕೋದು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ, ಇದ್ರೆ ಹಾಕ್ರಿ ಅಂತ ಹೇಳ್ತಾ ಹಂಗೆ ಉಳಿದಿರುವಂತಹ ಎಲ್ಲ ವಿಡಿಯೋಗಳನ್ನು ನೀವಿಲ್ಲಿ ನೋಡ್ಬೋದು, ಸ್ಕ್ರೀನ್ ಮೇಲೆ ಕಾಣತೈತ್ರಲ್ಲ, ಅದರ ಲಿಂಕ್ ನಾ ಡಿಸ್ಕ್ರಿಪ್ಷನ್ನಾಗ ಕೊಡ್ತೀನಿ, ಚೆಕ್ ಮಾಡಿರಿ, ಮರ್ಯಾಕೆ ಹೋಗ್ಬೇಡ್ರಿ. ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.